ಆರ್ನೂರು ಭರವಸೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆರ್ನೂರು ಭರವಸೆಗಳು.
ಅರವತ್ತು ಮಾಡಿ.
Let them say how many of them are implemented. ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ. ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, ಆರ್ನೂರು ಪ್ರಾಮಿಸಸ್ ಮಾಡಿದ್ರು ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ.
ಅರವತ್ತು ಅರವತ್ತು ಮಾಡಿ.
ಆ ಅರವತ್ತು ಒಳಗಡೆನೆ ಅವ್ರಿಗೆ ಮಾಡಿರೋದು. ಈಗ ರೈತರು ರೈತರ ಬಗ್ಗೆ ಏನ್ ನಿನ್ನೆ ರಾಜ್ಯಪಾಲರು ಘೋಷಣೆ ಮಾಡಿ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಒಂದು ಲಕ್ಷದವರಿಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ, ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have? What moral right they have to question us? ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಜಾರಿ ಕೊಡ್ತೀವಿ ಅಂತ ಹೇಳಿದ್ರು. ಅದರೊಳಗಡೆ ನೂರ ಐವತ್ತೆಂಟು ಭರವಸೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಯಾಕಂದ್ರೆ let them come for the discussion.
Public
ಬರಲಿ, ನೀವು ಇರಿ, ನೀವು ಮುಂದ್ಗಡೆ ಚರ್ಚೆ ಆಗಲಿ. ಅವರೆಷ್ಟು ಹೇಳಿದ್ರು, ನಾವೆಷ್ಟು ಹೇಳಿದ್ದು, ನಾವೆಷ್ಟು ಇಂಪ್ಲಿಮೆಂಟ್ ಮಾಡಿದೀವಿ, ಅವರೆಷ್ಟು ಇಂಪ್ಲಿಮೆಂಟ್ ಮಾಡಿದ್ರು. ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಿ ಈ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಲೀಡರ್ ಆಫ್ the opposition ಇದ್ದಾಗ ಪ್ರಶ್ನೆ ಮಾಡಿದ್ರು, ಸಾಲ ಕೊಟ್ ಬರ ಆಗ್ಲೂ ಬರಗಾಲ ಇತ್ತು, ಆ ಬರಗಾಲ ಇತ್ತು, ಸಾಲ ಮನ್ನಾ ಮಾಡ್ರಿ ಅಂತಂದ್ರೆ ಯಡಿಯೂರಪ್ಪ ಉತ್ತರ ಏನ್ ಗೊತ್ತಾ?
two nine two thousand
ನಾನು ಏನೋ ಈ ವಿರೋಧ ಪಕ್ಷದಲ್ಲಿ ಹೇಳಿದ್ಯಪ್ಪ, ಈಗ ಮಾಡಕ್ಕಾಗ್ದ ಏ ನಾ ಏನ್ ನೋಟ್ ಬಿಟ್ಪಡ ನೋಟ್ ಮಿಷಿನ್ ಇಟ್ಕೊಂಡಿದ್ದೀನ ಅಂತ. It is on record, it is on record in the in legislative council.
ಉತ್ತರ.
Public Voice, ಇದು ನಿಮ್ಮ ಧ್ವನಿ.